ಇಷ್ಟು ರಾತ್ರಿ ಇಲ್ಲೇ ಕರ್ಕೊಂಬಂದಿ? ಅದು ಮಗನ, ನಿನಗೆಲ್ಲ ಆಮೇಲೆ ಹೇಳ್ತೀನಿ, ಈಗ ನಾ ಹೇಳ್ದಂಗೆ ಕೇಳಪ್ಪ. ಏನು ಮಾಡಾಕತ್ತಿ ಬೇ ನೀನು? ಯಾರಿಗೂ ಗೊತ್ತಿಲ್ದಂಗ? ರಾಮ್ಯ, ಎಲ್ಲ ನಮಗೆ ಚಲೋ ಆಗೋ ದಾರಿನ ಇದೆ. ಹ್ಞೂ, ನಿನಗೆ ಆಮೇಲೆ ಏನಂತೆಲ್ಲ ಕುತ್ಕೊಂಡೆ ಹೇಳ್ತೀನಿ. ಈಗ ನನ್ನ ಜೊತೆ ಪಾ ಮಗನ, ಬರ್ತೀರೋ ಮತ್ತೆ? ಹ್ಞೂ, ಬರ್ತೇನೆ ತಗೋಬೇ. ನೂರು ರೂಪಾಯಿ ಕೊಡ್ತೇನಂತ ಹೇಳಿ ಅಲ್ಲ ಮತ್ತೆ, ಬರ್ತೇನೆ ತಗೋ. ಹುಚ್ಚಬಾಡಿ ಹೂ ಹುಚ್ಚಬಾಡಿ, ಎಲ್ಲ ನಿಮ್ಮ ಅಪ್ಪನ ಬುದ್ಧಿ ನೋಡ್ಲ. ಕೊಡ್ತೇನೆ ಬಾಯಿಗೆ ತನ್ನಗ ನಾನು ಹಿಂದಿಂದ. ಇಲ್ಲ ರಾಮ್ಯ, ಇಲ್ಲೇ ನಿಂತ್ಕೊಂಡೆ ಯಾರ ಬರ್ತಾರನ್ನ ಹೊಕ್ಕಾರ ನೋಡ್ಕೊಂತಾನಿಲ್ಲ. ಹ್ಞೂ, ನಾ ಈ ಸಲ್ಕಿ ತೊಗೊಂಡು ಬಡ ಬಡ ಇಲ್ಲೊಂದು ತೆಗ್ಗ ತೆಗಿತೇನೆ. ಯವ್ವ, ಈ ರಾತ್ರಿಯಾಗ ಇಲ್ಲಿ ಬಂದ ತೆಗ್ಗ ತೆಗ್ಯಾತಿ ಎದಕ್ಕೆ ಬೇ? ರಾಮ್ಯ, ನಂಗೆಲ್ಲ ಹೇಳ್ತಾನಂತ ಹೇಳೇನ್ಲು, ತನ್ನಗ ನಾ ಹೇಳ್ದಂಗೆ ಮಾಡೀಗ. ಹ್ಞೂ, ಆತಾತ್, ನೀ ತೆಗ್ಗ ತೆಗಿ, ನಾ ಯಾರ ಬರ್ತಾರಿಲ್ಲ ನೋಡ್ತೀನಿ. ಅಷ್ಟು ಮಾಡಿ ಸಾಯಿ. ಈ ಗಡಿಗೆ ಒಳಗೆ ನೆಕ್ಲೆಸ್ ಇಟ್ಟೇನಿ. ಇದನ್ನು ನನ್ನ ಮಗಗೂ ಹೇಳೋದು ಬೇಡ, ಏನೋ ಒಂದು ಹೇಳಿ ಸಮಾಧಾನ ಮಾಡಿರತ್ತ. ಈ ಗಡಿಗೆ ಇದ್ರೊಳಗಿಟ್ಟ ನಾನು ಮುಚ್ಚಿಬಿಡ್ತಾನೆ. ಆಮೇಲೆ ಹೇಳ್ತಾನೆ ಸ್ವಾಮಿ. ರಾಮ್ಯ ನಡಿ, ಇದನ್ನ ಯಾರ ಮುಂದೆ ಹೇಳ್ಬೇಡ. ಹ್ಞೂ, ನಾ ಏನು ಯಾರ ಮುಂದೆ ಹೇಳಂಗಿಲ್ಲ ಬಿಡು. ಆ ಗಡಿಯಾಗ ಏನಿಟ್ಟಿ? ಅದು ಮಗನ, ನಮ್ಮದು ಪರಿಸ್ಥಿತಿ ಭಾಳ ಕೆಟ್ಟೈತೆ ನೋಡು. ನೋಡ್, ನಾವು ಹಳೆ ಮನ್ಯಾಗದೀವಿ, ನಮಗೆ ಏನರ ಆಸೆ ಪಟ್ಟಿದ್ ಲಗುನ ಸಿಗಂಗಿಲ್ಲಲ್ಲ. ಅದಕ್ಕೆ ಅಲ್ಲಿ ಒಬ್ಬರು ಮಂತ್ರವಾದಿ ಕಡೆ ಹೋಗಿದ್ನಿನ. ಅವರು ಒಂದಿಷ್ಟು ಮಂತ್ರಿಷೆ ಅದನ್ನ ಇದನ್ನ ಕೊಟ್ಟಿದ್ರ ಸಾಮಾನ್ಯ ಗಡಿಗೆ ಹಾಗೆ ಇದನ್ನ ನಿಮ್ಮ ಮನೆಗೆ ನಿವಾಳಿಸಿ ನಿಮ್ಮ ಹಿತ್ಲಾಗ ಹೂತಿಡು ಅಂತ ಹೇಳ್ಯಾರ. ಹಾಂ, ಅದಕ್ಕೆ ಅದನ್ನ ರಾತ್ರಿನ ಮಾಡ್ಬೇಕಂತ, ಯಾರಿಗೂ ಗೊತ್ತಾಗ್ಲಂಗೆ ಮಾಡ್ಬೇಕಂತ. ಅಪ್ಪಗೂ ಗೊತ್ತಾಗಬಾರ್ದಂತ? ಇಲ್ಲಪ್ಪ, ಯಾರಿಗೂ ಗೊತ್ತಾಗಬಾರ್ದಂತ. ನಿಜ ಹೇಳ್ಬೇಕಂದ್ರೆ ನಿನಗೂ ಗೊತ್ತಾಗಬಾರ್ದಿತ್ತ. ಒಬ್ಬಕ್ಕೆ ಮತ್ತು ನಾ ರಾತ್ರಿ ಇಷ್ಟ ಹೇಳ್ದಾಗ ಇಲ್ಲಿ ಬರೋದಂದ್ರೆ ನನಗೂ ಅಂಜಿಕೆ ಅಲ್ಲಪ್ಪ ಮಗನ. ಅದಕ್ಕೆ ನೀನು ಕರ್ಕೊಂಬನ್ನಿ, ಯಾರ ಮುಂದೆ ಹೇಳ್ಬೇಡ. ಹ್ಞೂ, ನಮ್ಗೆ ಒಳ್ಳೇದಾಗ್ಬೇಕಂತ ಐತ್ಲೋ ಮತ್ತೆ ನಿನಗೆ.
ಹ್ಞೂ ಬೇ, ಯಾರ ಮುಂದೆ ಹೇಳಂಗಿಲ್ಲ ತಗೋಣ, ನೀನು ತಲೆ ಕೆಡಿಸ್ಕೋಬೇಡ. ಹ್ಞೂ, ನೀ ಯಾರ ಮುಂದೆ ಹೇಳಿಲ್ಲ ಅಂದ್ರೆ ನಮ್ಗೆ ಚಲೋ ಆಕೈತಿ. ನೀ ಏನು ಕೇಳ್ತಿಲ್ಲ ಅದನ್ನೆಲ್ಲ ಕೊಡಿಸ್ಬೋದು ನಾ. ನೀ ದೊಡ್ಡ ಆದ್ಮೇಲೆ ಒಂದು ಗಾಡಿ ಕೊಡಿಸ್ಬೋದು, ನೀ ಸೈಕಲ್ ಕೇಳ್ತಿದ್ದಲ್ಲ ಸೈಕಲ್ಲು ಕೊಡಿಸ್ಬೋದು, ನೀ ಹೇಳ್ದಂಥ ಶಾಲೆಗೆ ಹಚ್ಬೋದು, ನೀ ಹೇಳ್ದಂಥ ಅರ್ವಿ ಅನ್ಸಡಿ ಎಲ್ಲ ತಗೋಬೋದು ಮಗನ. ಅರ್ಥ ಆಯ್ತು? ಯಾರ ಮುಂದೆ ಹೇಳ್ಬೇಡಪ್ಪ. ಹ್ಞೂ ಬೇ, ಯಾರ ಮುಂದೆ ಹೇಳಂಗಿಲ್ಲ. ನಡಿ ನಡಿ, ಭಾಳ ಲೇಟ್ ಆತು, ಹೋಗು ನಡಿ, ಬ್ಯಾಂಜಿ ಬರಾಕತ್ತೈತಿ. ಹ್ಞೂ ನಡಿಪ, ಮತ್ತು ನಿಮ್ಮಪ್ಪ ಎದ್ಗಿದ್ದಾನ, ನಡಿಲ ಹೋಗೋಣ. ಅಪ್ಪ ದೇವ್ರೆ, ಪುಣ್ಯಕ್ಕ ನಿಮ್ಮಪ್ಪ ಮಕ್ಕೊಂಡ ಅನ್ಲ ರಾಮ್ಯ. ನಡಿ, ಕಪ್ಪು ಚುಪ್ಪ ಸುಮ್ಮನೆ ಹೋಗಿ ಮಕ್ಕೊಂಬಿಡ. ನಾಳೆ ಬೆಳಗ್ಗೆ ಆತ ಏನೂ ಆಗೇ ಇಲ್ಪ ಅನ್ನೋರ್ಗತೆ ಇದ್ದು ಬಿಟ್ರಾತು.
ರಾಜ ನೋಡ್ಲಿ, ನಮ್ಮ ಊರಾಗ ಎಂಥದೊಂದು ದೊಡ್ಡ ಕಾರ್ ಬರತದ ನೋಡ.
ಊರಂದ್ಮೇಲೆ ಬರುದಪ್ಪ, ಅದ್ರಾಗೇನ ದೊಡ್ಡ ಕಾರ ಸಣ್ಣ ಕಾರ? ಏ ಉತ್ತಳ ಮಗ ಇದ್ದಂಗದಿ ಬಿಡ್ಲೆ ನೀನು ಅಂತಾಕ.
ಮೇಡಮ್, ಇಲ್ಲಿಬ್ಬರು ನಿಂತಿದ್ದಾರೆ ನೋಡಿ, ಅವ್ರನ್ನ ಕೇಳಿ ಆ, ಒಳಗೆ ಊರೊಳಗೆ ಹೋಗೋ ರೂಟ್ ಯಾವುದು ಅಂತ.
ಹಾಂ, ನಾನೇ ಕೇಳ್ತೀನಿ ತಡಿಪ. ತಮ್ಮ, ಅಪ್ಪ ಬಾಯ್ಲೆ.
ಏನ್ರಿ ಅಕ್ಕಾರ?
ಏನಿಲ್ಲ, ಈ ಊರಾಗ ಗಿರ್ಜವ್ವ ಅಂತದಾರ ನೋಡು, ಅವ್ರ ಗಂಡ ಮಲ್ಲೇಶಿ ಅಂತೇಳಿ. ಹಾಂ ಅಪ್ಪ, ಅವ್ರ ಮನೆಗೆ ಹೋಗೋ ದಾರಿ ಹೇಳಪ್ಪ ಒಂಚೂರು.
ಓಹೋ, ನಮ್ಮ ಗಿರ್ಜಕತ್ತಿ ಮನಿನಾ? ಹಿಂಗೆ ಸ್ಟೇಟ್ ಹೋಗಿ ಲೆಫ್ಟ್ ಹೋಗ್ಬಿಡ್ರಿ, ಆಮೇಲೆ ಅಲ್ಲಿ ಕೇಳ್ರಿ ಹೇಳ್ತಾರೆ. ಒಂದು ಮೂಲಿಯಾಗ ಐತೆ ನೋಡ್ರಿ ಮನಿ, ಅದ ಅವ್ರ ಮನಿ.
ಹೌದನ್ಪ, ಆಯ್ತು ತಗೋಪ್ಪ, thanks. ಅಪ್ಪ, ಹಿಂಗೆ ಸ್ಟ್ರೇಟ್ ಹೋಗಿ ಲೆಫ್ಟ್ ಹೋಗ್ಬೇಕಂತ ನೋಡಪ್ಪ.
<laughs> ಆತ್ ತಗೋರಿ ಅಕ್ಕಾರ, ನಿಮ್ಮ ತಂಗಿ ಮನಿನ ಅಂತೀರಿ, ನಿಮ್ಗೆ ಅಡ್ರೆಸ್ ನೆನಪಿಲ್ಲ ನೋಡ್ರಿ ಅಕ್ಕಾರ.
<laughs> ಅದು ಏನಾಗ್ಬಿಡ್ತಂದ್ರೆ, ಇವರ ಗಾಡಿ ತೊಗೊಂಡು ಬರ್ತಾರಲ್ಲ, ಅವರ ಕರ್ಕೊಂಡು ಹೋಗ್ಬಿಡ್ತಾರಪ್ಪ. ನನಗೂ ಲಕ್ಷ್ಯ ಇಲ್ಲ ದಾರಿ, ಹಂಗೆ ಕರ್ಕೊಂಡು ಹೋಗ್ಬಿಡ್ತಾರ, ಕರ್ಕೊಂಡು ಬಂದ್ಬಿಡ್ತಾರ ಅವರ. ನಾವು ಕಾರ್ನಾಗ ಹೋಗಿ ಕಾರ್ನಾಗ ಬರೋರು. ಹಿಂಗಾಗಿ ಇವತ್ತು ನೀ ಬಂದಿಯಲ್ಲ, ಹಿಂಗಾಗಿ ಗೊತ್ತಾಗಲ್ಲ, ಅದಕ್ಕೆ ಕೇಳಿನ ತಗೋಪ. ಹಿಂಗೆ ಹೋಗಿ ಸ್ಟೇಟ್.
ಹ್ಞೂ ಹ್ಞೂ ಆಯ್ತು ತಗೋರಿ ಅಕ್ಕಾರ. ಏ ರಾಜ, ನಿಮ್ಮ ಹುಡುಗಿ ಮನೆಗೆ ಬಂದಾರ ನೋಡ್ಲಿ ಅವ್ರು.
ಏನ, ನಮ್ಮ ಸವಿತಾನ್ ಮನಿಗೆ ಬಂದರ?
ಹ್ಮ್ ಯಾರಿರ್ಬೇಕು ಅವರಿಗೆ? ಯಾರಪ್ಪ ಕಾರ್ ತಗೊಂಡು ಬರುವಂತ ಸಂಬಂಧಿಕರು?
ನೋಡ್ಲಿ, ಹೆಣ್ಣಿಗೇನು ನೋಡಾಕ್ ಬಂದಿದ್ದಾರೆ.
ನೋ ಚಾನ್ಸ್ ಮಗ, ಚಾನ್ಸ ಇಲ್ಲ. ಆಕಿ ಶಾಲಿ ಕಲಿ ತನಕ, ಆಕಿದು ಕಾಲೇಜ್ ಕಂಪ್ಲೀಟ್ ಆಗೋ ತನಕ ಅವ್ರ ಅವ್ವ ಏನು ತೋರ್ಸಂಗಿಲ್ಲ. ಅವ್ರ ಅವ್ವಗ ಮಗಳ ನೌಕರಿ ಮಾಡಿಸ್ಬೇಕಂತ ಭಾಳ ಇದು ಇಷ್ಟವಾಗಿ ತೋರಿಸ್ತಾಳೆ. ಯಾರ ಎದಕ್ಕಾರ ಬಂದಿದ್ದಾರೆ ಬಿಡ್ಲಿ ಮಗನ, ನೀ ಒಳ್ಳೆ ನನಗೆ ಟೆನ್ಷನ್ ಕೊಡ್ದಿ. ಹಂಗೆಲ್ಲ ಟೆನ್ಷನ್ ತಗೊಳ್ಳೋ ಮಗನ ಅಲ್ಲ ಮಗನ ನಾನು.
ಹ್ಞೂ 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 ಇದಕ್ಕೇನು ಕಮ್ಮಿ ಇಲ್ಲ ಬಿಡಪ್ಪ.
ಏ ಪ್ರೇಮಂದೋಕ, ಅಲ್ಲಿ ನೋಡಿ, ದೊಡ್ಡದು ಕಾರುಗೆ ಬರ್ತಿದೆ ನಮ್ದು ಓಣಿಗೆ.
ಯಾರು ಲೇ ಪಾತಿ? ಹೌದಲ್ಲ, ಯಾರ? ಅಯ್ಯ, ನಮ್ಮನೆಗೆ ಬಂತಾನೆ.
ಅಯ್ಯೋ, ನಿಮ್ದು ಮನೆಗೆ ಯಾರ್ದು ಬರ್ಬೇಕು ಬಿಡಿ, ನಿಮ್ದಕ್ಕೆ ಅಂತ ರಿಲೇಟಿವ್ಸ್ ಯಾರ್ದು ಅದಾರೆ?
ಬನ್ನಿ ಕೊಂಡ್ರ, ಏನು ನಿನ್ನ ಮನೆಗೆ ಬಂದಿದ್ದಾರೆ ನೋಡು.
ಆ ಮೇಡಮ್, ಕಾರ್ ಇನ್ನು ಮುಂದೆ ಹೋಗಂಗಿಲ್ಲ ರೀ, ದಾರಿ ಭಾಳ ಅಟಕೈತಿ, ಇಲ್ಲೇ ಪಾರ್ಕ್ ಮಾಡಿಬಿಡೋಣ ತಗೋರಿ.
ಓ ಹೌದಾ, ಆತ್ ಬಿಡಪ್ಪ, ಇಲ್ಲೇ ಆಯ್ತು ಮನಿ, ಇಲ್ಲೇ ಹೇಳದ್ರಾತ್. ಇವ ಮಗಳ ಪೂಜಾ, ಬಾರೆ ಬಾ, ಇಳಿದ್ ಬಾ. ನೋ ಮಮ್ಮಿ, ನನ್ಗೆ ಈ ಹ ಛೇ, ನಿಂಗೆ ಏನು ಹೇಳಬೇಕು, ನಂಗೆ ಇಲ್ಲೆಲ್ಲ ಅಡ್ಜಸ್ಟ್ ಆಗಂಗಿಲ್ಲ. ನೀನು ಹೋಗಿ ಲಗೂನ ಇನ್ವೈಟ್ ಮಾಡಿ ಬಂದ್ಬಿಡ, ನಾ ಇಲ್ಲೇ ಕಾರೊಳಗೆ ಎ ಸಿ ಹಾಕ್ಕೊಂಡು ಕುಂತಿರ್ತೇನೆ. ಏ ಅಲ್ಲ ಪೂಜಾ, ಇಲ್ಲಿ ತನಕ ಬಂದ ಕಾರ್ನ್ಯಾಗ ಕುಂತಿ ಅಂದ್ರೆ ನಿಮ್ಮ ಚಿಗವರ ಏನು ತಿಕ್ಕೋತಾಳು? ಹಾಂ ಬಾರ್ವಾ, ಇದೊಂದ್ಸಲ ಬಾ ಪ್ಲೀಸ್, ಬಾ ಪೂಜಾ, ಹಂಗೆ ಮಾಡಬಾರ್ದು, ಬಾರ್ವಾ. ಮಮ್ಮಿ, ನಾ ಅಲ್ಲೇ ಹೇಳಿ ನಿನಗೆ, ನಾ ಬರಂಗಿಲ್ಲ ಅವ್ರ ಮನೆಗೆ, ಅವ್ರು ಬರಂಗಿಲ್ಲ, ನಂಗೆ ಅವ್ರನ್ನ ಕೊಂಡ್ರೆ ಆಗಂಗಿಲ್ಲ, ಹಳ್ಳಿ ಕೊಂಪಿ ಚಿಚಿ, ನನಗೆ ಒಂದು ಇದೂ ಸೇರಂಗಿಲ್ಲ, ನಾ ಬರಂಗಿಲ್ಲ ಅಂದ್ರೆ ನನ್ನ ಮಾತು ಕೇಳ್ದೆ ಎಳ್ಕೊಂಡು ಬಂದಿಲ್ಲ ತನಕ. ಈಗ ಅವ್ರ ಮನೆಗೆ ಹೋಗ್ಬಾ ಅಂದ್ರೆ ನನ್ನ ಮಾತು ಕೇಳಲಿ. ನೋ ಮಮ್ಮಿ, ನಾ ಬರಂಗಿಲ್ಲ, ನೀನು ಹೋಗ್ಬಾ. ಏ ಬಾರ ಬಾರ ಪೂಜಾ, ಹಂಗೆ ಯಾಕೆ ಮಾಡ್ತೀರ ಬಾಬಾ, ಬಾರ ತಾಯಿ. ಶಿಟ್, ಆಯ್ತು ಬರ್ತೀನಿ, ಆದ್ರೆ ನಂಗೆ ಅಲ್ಲಿ ಭಾಳೊತ್ತು ಕುಂಡ್ರಬಾರ್ದು ಅಂತ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ. ನನಗೆ ಎಷ್ಟೊತ್ತು ಇಷ್ಟ ಇರ್ತೈತೋ ಕುಂತ, ಮತ್ತು ಅವ್ರು ಏನಾರ ತಿನ್ನಕ್ಕೆ ಕೊಟ್ರೆ ತಿನ್ನು ತಿನ್ನು ಅಂತ ಬಲವಂತ ಮಾಡ್ಬೇಡ, ಅರ್ಥ ಆಯ್ತಾ? ಹಂಗಿದ್ರೆ ಬರ್ತೇನೆ ನೋಡೋಣ, ಇಲ್ಲಂದ್ರೆ ಬರಂಗಿಲ್ಲ. ಹ್ಞೂ ಹ್ಞೂ ಸರಿ ಬಾ, ಕಾರರ ಇಳ್ದ ತಳಗೆ ಬಾ.
ಅಯ್ಯೋ ಯವ್ವ, ನೋಡಯ್ಯವ್ವ, ಹುಡುಗಿ ಅರಿವಿ ಆಕಾರ ಅಂಚಡಿ, ಚೀ ಚಿ ಚಿ ಚಿ. ಹಳ್ಳ್ಯಾಗ ಹಿಂಗ ಬರುದು? ಎಲ್ಲಿ ಹೊಂಟೇವಿ, ಹೆಂಗೆ ಬರ್ಬೇಕು ಅಂತ ಗೊತ್ತೇ ಇಲ್ಲ ಬಿಡ ಇವಾಗ. ಪಾತಿ ನೋಡ್ಲೇ ಅಲ್ಲಿ.
ನೋಡು ಮಮ್ಮಿ, ನನಗೆ ಯಾಕೆ ಈ ಹಳ್ಳಿ ಇಷ್ಟ ಆಗಂಗಿಲ್ಲ ಅಂದ್ರೆ ನೋಡು, ಅಲ್ಲಿ ನೋಡು, ಆ ಹೆಣ್ಮಕ್ಳು ನೋಡಲಿ ಹೆಂಗೆ ದುರ್ಗಿಟ್ಕೊಂಡು ನನ್ನ ನೋಡಕತ್ತಾರ. ಈ ಒಂಥರ ಹಳ್ಳಿ ಒಳಗೆ ಯಾರ ಹೊಸದಾಗಿ ಬಂದ್ರೆ ಸಾಕು ಮಮ್ಮಿ, ಹಿಂಗೆ ಮಿಕ್ಕಿ ಮಿಕ್ಕಿ ನೋಡ್ತಿರ್ತಾರೆ, ನಂಗೆ ಒಂಥರ ಇರಿಟೇಟ್ ಆಗ್ತೈತೆ, ಅದಕ್ಕೆ ಬರಂಗಿಲ್ಲ ಅಂದ್ರೆ ಮಿಕ್ಕಿ ಕೇಳಂಗಿಲ್ಲ. ಪೂಜಾ, ಹಾಗೆಲ್ಲ ಯಾಕೆ ಅನ್ಕೋತೀವ? ನೋಡು, ಹಳ್ಳಿ ಒಳಗೆ ನೀನಂಥ ಡ್ರೆಸ್ ಯಾರು ಹಾಕೊಂಬರಂಗಿಲ್ಲ. ಈಗ ನಾವು ಸಿಟ್ಟಾಗಿರ್ತೇವೆ ಅಂತ ಹೇಳಿ ಇಂಥವೆಲ್ಲ ನಡೀತಾವೆ. ನಿನಗೆ ಹೇಳಿನ ಚಂದಗೆ ಒಂದು ಸ್ಟೇಟ್ ಪ್ಯಾಂಟ್ ಚೂಡಿ ಹಾಕೊಂಡು ಬಾ ಪೂಜಾ ಅಂದ್ರೆ, ಇಲ್ಲ ಮಮ್ಮಿ ನಂಗೆ ಕಂಫರ್ಟ್ ಆಗಂಗಿಲ್ಲ, ನಾ ಇಂಥದ್ದು ಹಾಕೊಂಬರ್ತೀನಿ ಅಂತ ಹಠ ಮಾಡಿದ್ದೆ. ಈಗ ಅವ್ರು ನೋಡ್ತಾರೆ, ಏನು ಸುಮ್ಮನೆ ನೀನು ಪಾಡಿಗೆ ನೀ ಬಾ, ಮತ್ತೇನು ಮಾಡೋಕ್ಕಾಕೈತಿ? ನೀವು ನಾವು ಹೇಳ್ದಂಗೆ ಅರ್ವಿ ಹಾಕಿರ ಅರ್ವಿ ಹಾಕ್ತೀರ, ನಮ್ಮ ಮಾತು ಕೇಳಿದ್ರು ಕೇಳ್ತೀರ?
ಹ್ಞೂ, ಬೇಗ ನಡಿ, ಎಲ್ಲೈತೆ ಅವ್ರ ಮನಿ? ಹಾಂ, ಇಲ್ಲೇ ಇದೆ, ನಡಿ ಮುಂದೆ ಹೋಗೋಣ. ನೋಡು, ಬಾಯಿ ಬಿಟ್ಕೊಂಡು ಹೆಂಗೆ ನೋಡಾಕತ್ತಾರ, ಛೀ.
ನೋಡ ಯವ್ವ, ಆಕಿನ ತೆಳ್ಳನ್ ಬಳ್ಳಿಗತ್ತೆ ಬೆಳ್ಳಗ ಬೆಳ್ಳಕ್ಕಿದ್ದಂಗೆ ಅದಾಳು. ಅರ್ವಿ ನೋಡ ಯವ್ವ ಆಕಿನ, ಚೀ ಚೀ ಚೀ, ಬಗಲ್ ಬಂಡಿ ಅರ್ವಿ ಹಾಕೊಂಡು ಆಕಿ ಮೊಣಕಾಲು ತನಕ ಕಾಣು. ಅವ್ರ ಅವ್ವರ ಅವ್ರ ಅವ್ವರ ಎಷ್ಟು ಸಭ್ಯಸ್ಥದಾಳ ಯವ್ವ, ಎಷ್ಟು ಚಂದ ಸೀರೆ ಗಿರಿ ಉಟ್ಕೊಂಡಾಳ. ಮಗಳಿಗೆ ಒಂದಿಟ್ಟು ಬುದ್ಧಿ ಹೇಳ್ಬಾರ್ದ? ಯಾರ ಮನೆಗೆ ಬಂದವ ಯವ್ವ ಅವ್ ನಮ್ಮ ನಮ್ಮೂರ್ಯಾಗ?
ಏ, ಅವರು ಯಾರಂತ ಗೊತ್ತಾಗ್ಲಿಲ್ಲ ಅಲ್ಲ ನಿನಗೆ? ಪ್ರೇಮಿ, ಹಳೆ ಪ್ರೇಮಿ, ಊರು ಸಫಾರಿ ಮಾಡ್ಕೊಂತ ಇದ್ದ ಬಿಟ್ಟಿರ್ತೀಯಲ್ಲ. ಗಿರ್ಜಿ ಅಕ್ಕಲೇಕೆ ಸಿಟಿಯಾಗಿರ್ತಾರವ್ರ, ಗೊತ್ತಿತ್ಲ ನಿನಗೆ? ಆಗಾಗ ಬಂದಿರ್ತಾಳ ಕಾರ್ ಗಾಡಿ ತಗೊಂಡಕ್ಕಿ ಮನಿಗೆ, ಆಕಿನ ನೋಡಕ್ಕಿ.
ಓಹೋ ಹೋ ಹೋ, ಗಿರ್ಜಿ ಅಕ್ಕ, ಹೌದು ಹೌದು ಹೌದಾ. ಕಾರ್ ತೊಗೊಂಡು ಆಗಾಗ ಬಂದ ಬಂದಿರ್ತಾರಲ್ಲ ಅವ್ರ. ಹ್ಞೂ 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 ನೋಡೇವ ಅದ್ರ ಮಗಳ, ಚೀ ಚಿ ಚೀ.
ನಮಗೆ ಯಾಕೆ ಬಿಡ್ಲಿ ಅವ್ರ ಸುದ್ದಿ.